ಎಲ್ರಿಗೂ ನಮಸ್ತೆ. ನಿಮಗೆಲ್ಲ Komala believe daily vlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ನಿಮ್ಮ ಕೋಮಲ. ನೀವೆಲ್ಲ ತಮ್ಮನೇಲಿ ನೋಡಿ ಏನಿದು ಈ ಥರ ಹಾಕಿದ್ದಾರೆ ಅಂತ ಅಂದ್ಕೊತಾ ಇದ್ದೀರಾ. ಇವತ್ತು ಇದನ್ನು ವ್ಲಾಗ್ ಅಂತ ಹೇಳೋದಕ್ಕಿಂತ ಎಲ್ಲ ಫಿಲಮ್ಗಳಲ್ಲಿ ಫಿಲಮ್ ರಿಲೀಸ್ಗೂ ಮುಂಚೆ ಕುತೂಹಲನ ಮತ್ತು ಏನಿದೆ ಅನ್ನೋದನ್ನು ತೋರಿಸೋದಕ್ಕೋಸ್ಕರ ರಿಲೀಸ್ಗೂ ಮುಂಚೆ ಟೀಸರ್ ಅಂತ ರಿಲೀಸ್ ಮಾಡ್ತಾರಲ್ಲ, ಆ ರೀತಿ ನಾನು ಕೂಡ ನನ್ನ ವ್ಲಾಗ್ ಅಂದರೆ ನಾಳೆ ಬರ್ತಕ್ಕಂಥ ವ್ಲಾಗ್ನ ನಿಮಗೆ ಏನೇನಿರುತ್ತೆ ಆ ವ್ಲಾಗಲ್ಲಿ ಅನ್ನೋದನ್ನು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅಂದರೆ ನಾನು ಭಾನುವಾರ ನನ್ನ ಮಗನ ನೋಡೋಕ್ಕೆ ಅಂತ ಹೊರಟಿದ್ದೆ. ಹೊರಟಾಗ್ಲಿಂದಲೇ ನನಗೆ ಅಡೆ ತಡೆ ಅಪಶಕುನಗಳೆಲ್ಲ ಶುರುವಾಯಿತು. ಅಂದರೆ ಹೊರಟಿದ್ದ ಗಳಿಗೆನೇ ಚೆನ್ನಾಗಿಲ್ವೇನೋ ಅನ್ನೋವಷ್ಟು ಬೇಜಾರಾಯಿತು. ಹೊರಟಾದ್ಮೇಲೆ ಹೋಗಿ ತಲುಪಿದ ಮೇಲೆ ಕೂಡ ಹೋಗ್ತಾ ಹೋದಾಗ ಇದ್ದಂಥ ಖುಷಿ ನನಗೆ ಬರಬೇಕಾದ್ರೆ ಇರಲಿಲ್ಲ. ತುಂಬ ಮನಸ್ಸಿಗೆ ಬೇಜಾರಾಯಿತು ನನ್ನ ಮಗನ ನೋಡಿ. ಏನಾಯಿತು, ನಾವು ಹೋದ ಹೋ ಹೊರಟಾಗ ಏನೇನಾಯಿತು, ಹೋಗೋ ಮಧ್ಯೆ ಏನೇನಾಯಿತು, ಮತ್ತು ನಾನು ಕಾಲೇಜ್ ಹತ್ರ ಹೋದ್ಮೇಲೆ ಏನೇನಾಯಿತು ಎಲ್ಲದನ್ನು ನನ್ನ ನಾಳೆ ವ್ಲಾಗಲ್ಲಿ ನಿಮ್ಮ ಜೊತೆ ನೀಟಾಗಿ ಅಂದರೆ ವಿಸ್ತಾರವಾಗಿ ವಿವರಿಸ್ತೀನಿ. ಇವತ್ತು ನಿನ್ನೆ ಬಂದಿದ್ದು ಭಾನುವಾರ, ಬರೋದಕ್ಕೂ ಹತ್ತುವರೆ ಆಯಿತು ರಾತ್ರಿ. ನಾನು ಬಂದು ಇವತ್ತು ಸೋಮವಾರ ನಮ್ಮನೆ ವಾರದ ಪೂಜೆ ಇರೋದ್ರಿಂದ ನೆಲ ಎಲ್ಲ ತೊಳೆದು ಸ್ವಲ್ಪ ವಾರ ಮಾಡೋದಕ್ಕೆ ಮತ್ತು ಸ್ವಲ್ಪ ಹೋಗಿ ಬಂದಿದ್ದು. ಬಿಸಿಲೇನು ಬೆಂಗಳೂರು ಕಡೆಯಲ್ಲೆಲ್ಲ ಕಮ್ಮಿ ಇಲ್ಲ, ಸ್ವಲ್ಪ ಟಯರ್ಡು ಮತ್ತು ತಲೆನೋವು ಕೂಡ ಬಂದಿತ್ತು. ಅದಕ್ಕೋಸ್ಕರ ನಾನು ವಿಡಿಯೋನ ಎಡಿಟ್ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ನಾಳೆ ನಿಮ್ಮ ಜೊತೆ ಆ ವಿಡಿಯೋನ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ನೀವು ಏನೇನೆಲ್ಲ ಹೋಗಿದ್ದೀನಿ, ಯಾವ ರೀತಿ ಆಯಿತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ನಾಳೆ ವ್ಲಾಗ್ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಇನ್ನೇನು ಈ ವಿಡಿಯೋ ನಾಳೆ ಬರ್ತಕ್ಕಂಥ ವಿಡಿಯೋಕ್ಕೆ ಕಾಯ್ತಾ ಇರಿ ಅಂತ ಹೇಳ್ತಾ ನಾಳೆ ವ್ಲಾಗಲ್ಲಿ ಭೇಟಿಯಾಗೋಣ. Thank you for watching. Bye.